ಎಲ್ಲರಿಗೂ ನನ್ನ ನಮಸ್ಕಾರಗಳು. KLE ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯ ಅಂಕೋಲಾ, B.Ed ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿ ಭಾರತಿ ಗೌಡ. ಚಿಂತನ ಪುಸ್ತಕದ ಮಹಿಮೆ. ಪುಸ್ತಕಗಳು ನಮ್ಮ ಜೀವನದಲ್ಲಿ ಅಪಾರ ಪ್ರಭಾವ ಬೀರುತ್ತವೆ. ನಮ್ಮ ಬದುಕು ಪುಸ್ತಕದ ಹಾಗೆ. ಒಂದು ಪುಟದಲ್ಲಿ ಸಿಹಿ, ಮತ್ತೊಂದು ಪುಟದಲ್ಲಿ ಕಹಿ. ಆದರೆ ಸಿಹಿ ಬಂದಾಗ ಅವಸರದಿ ಓದದೆ, ಕಹಿ ಬಂದಾಗ ಓದುವುದು ನಿಲ್ಲಿಸದೆ ಅರ್ಥೈಸಿಕೊಂಡು ಓದಿದರೆ ಜೀವನದ ಮಹತ್ವ ತಿಳಿಯುವುದು. ನಿಜವಾಗಿಯೂ ಪುಸ್ತಕಗಳು ಪ್ರತಿಯೊಬ್ಬರ ಗೆಳೆಯರೆನ್ನಬಹುದು. ಅವುಗಳು ನಮ್ಮಿಂದ ಏನನ್ನೂ ನಿರೀಕ್ಷಿಸುವುದಿಲ್ಲ. ಇಂದು ಪುಸ್ತಕಗಳ ಕೈ ಹಿಡಿಯಿರಿ, ನಾಳೆ ಕೆಲಸಕ್ಕಾಗಿ ಜನರ ಕಾಲು ಹಿಡಿಯುವ ಅವಶ್ಯಕತೆ ಬರುವುದಿಲ್ಲ. ಓದೋ ಸಮಯದಲ್ಲಿ ನಾವು ನಿಯತ್ತಿನಿಂದ ಪುಸ್ತಕದ ಜೊತೆ ಗೆಳೆತನ ಮಾಡಿದರೆ ಮುಂದೆ ಒಂದು ದಿನ ಇಡೀ ಜಗತ್ತೇ ನಮ್ಮ ಸ್ನೇಹಕ್ಕಾಗಿ ಕಾಯುವ ಹಾಗೆ ಪುಸ್ತಕ ಮಾಡುತ್ತೆ. ಒಂದೊಳ್ಳೆಯ ಪುಸ್ತಕ, ಏಕಾಂತದಲ್ಲಿ ಪುಸ್ತಕ ಎಂಬ ಸಂಗಾತಿ, ಸಾಧನೆಗೆ ಸ್ಫೂರ್ತಿ ಇವ, ಚಿರಚಿತ್ತ ಚೈತನ್ಯದಾಯಕ, ಬದುಕು ಬದಲಿಸಬಹುದು. ಓದಿ ನೋಡಿ ಒಮ್ಮೆ ಪುಸ್ತಕ. ಓದಿ ನೋಡಿದಾಗ ಖಂಡಿತ ತಿಳಿಯುವುದು ಅದರ ಮಹತ್ವ. ಪುಸ್ತಕವಿಲ್ಲದ ಜಗತ್ತನ್ನು ಊಹಿಸಿಕೊಳ್ಳಲು ಸಾಧ್ಯವಿಲ್ಲ. ಒಂದು ದೇಶದ ಅಭಿವೃದ್ಧಿಯನ್ನು ಆ ರಾಷ್ಟ್ರದ ಕವಿಗಳು ಮತ್ತು ಸಾಹಿತ್ಯದ ಶ್ರೀಮಂತಿಕೆಯಿಂದ ಅಳೆಯುತ್ತಾರೆ ಎಂಬುದು ಸರ್ವಕಾಲಿಕ ಸತ್ಯ. ನಾವು ಪುಸ್ತಕಗಳಿಂದ ಸಾಕಷ್ಟು ಜ್ಞಾನವನ್ನು ಪಡೆಯುತ್ತೇವೆ. ವೈವಿಧ್ಯಮಯ ಕಲ್ಪನಾ ಲೋಕದ ಅನಾವರಣವನ್ನು ಮಾಡುತ್ತೇವೆ. ಪುಸ್ತಕಗಳು, ಒಳ್ಳೆಯ ಪುಸ್ತಕಗಳು ನಮ್ಮ ಬದುಕಿನ ರೀತಿಯನ್ನೇ ಬದಲಿಸುತ್ತವೆ. ನಮ್ಮ ಜ್ಞಾನದ ಅಭಿರುಚಿಯನ್ನು ಹೆಚ್ಚಿಸುತ್ತವೆ. ಓದುಗರ ದೃಷ್ಟಿಕೋನವನ್ನು ವಿಶಾಲಗೊಳಿಸುತ್ತವೆ. ನಾವು ದುಃಖದಲ್ಲಿದ್ದಾಗ ಸಾಂತ್ವನ ನೀಡುತ್ತವೆ. ಗತಕಾಲದ ಚೇತನಗಳೊಂದಿಗೆ ಭೌತಿಕ ಸಂಬಂಧವನ್ನು ಕಲ್ಪಿಸಿಕೊಡುತ್ತವೆ. ಮಹಾನ್ ನಾಯಕರ ಜೀವನ ಚರಿತ್ರೆಗಳಂತಹ ಪುಸ್ತಕಗಳು ಆದರ್ಶಗಳು, ಮೌಲ್ಯಗಳು ರೂಢಿಗೊಳಿಸುವಂತೆ ಮಾಡುತ್ತವೆ. ಕೆಲವು ಪುಸ್ತಕಗಳು ನಾವು ಸೋಲಿನಂಚಿನಲ್ಲಿದ್ದಾಗ ಆತ್ಮಸ್ಥೈರ್ಯ ತುಂಬುತ್ತವೆ. ನಮಗೆ ಧೈರ್ಯ ಮತ್ತು ಸ್ಫೂರ್ತಿಯನ್ನು ತುಂಬಿ ಕಠಿಣ ಪರಿಶ್ರಮ ಪಟ್ಟು ಯಶಸ್ವಿಯಾಗುವಂತೆ ಮಾಡುತ್ತವೆ. ಪುಸ್ತಕಗಳು ನಮ್ಮ ಅನುಭವಗಳನ್ನು ಸಮೃದ್ಧಗೊಳಿಸುತ್ತವೆ. ಅದಕ್ಕೆ ಅವುಗಳು ನಿಜವಾದ ಗೆಳೆಯ ಎಂದು ಹೇಳುವುದು. ಪುಸ್ತಕಗಳನ್ನು ಓದುವ ಆರೋಗ್ಯಯುತ ಹವ್ಯಾಸವನ್ನು ಬೆಳೆಸಿಕೊಳ್ಳಬೇಕು. ಇಂತಹ ಪುಸ್ತಕಗಳನ್ನು ಓದಿ ಕಲಿತ ಬುದ್ಧಿವಂತರು ಉನ್ನತ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ.
ದೇಶದ ಅಧಿಕಾರಶಾಹಿ ವ್ಯವಸ್ಥೆಯ ಆಧಾರಗಳಾಗಿದ್ದಾರೆ. ಪ್ರಾಮಾಣಿಕ ಓದುಗ ಮಾತ್ರ ದಿವ್ಯವಾದ ಆನಂದವನ್ನು ಪಡೆಯಬಲ್ಲ. ಅದಕ್ಕೆ ಪುಸ್ತಕಗಳನ್ನು ಒಮ್ಮೆ ತಲೆ ಬಗ್ಗಿಸಿ ಓದಿದರೆ ಅದು ತಲೆ ಎತ್ತಿ ನಡೆಯುವಂತೆ ಮಾಡುತ್ತದೆ. ಪ್ರಪಂಚದಲ್ಲಿ ಮರಣವಿಲ್ಲದ ವರ ಪಡೆದಿರುವ ವಸ್ತು ಎಂದರೆ ಅದು ಪುಸ್ತಕ ಮಾತ್ರ. ಧನ್ಯವಾದಗಳು.